Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ಬೆಳಿಗ್ಗೆ ಟೈಮ್ ಬಂದು ಐದೂವರೆ ಆಗಿದೆ. ಇವಾಗ ನಾನಿಲ್ಲಿ ಕಡಲೆ ಬೀಜ ಮತ್ತು ಈರುಳ್ಳಿ ಟೊಮೊಟೊ ಅದು ಚಟ್ನಿ ಮಾಡೋಣ ಅಂತ ಬಂದಿದ್ದೀನಿ. ನಾನಿವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಒಂದೆರಡು ಇಡೀ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿವತ್ತು ಮಸಾಲ ಇಡ್ಲಿ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೊದಲು ನಾನು ಇಲ್ಲಿ ಟೊಮೊಟೊ, ಈರುಳ್ಳಿ, ಕಡಲೆ ಬೀಜ ಚಟ್ನಿ ಮಾಡಿ ಅದಕ್ಕೆ ಮಸಾಲ ಇಡ್ಲಿ ಮಾಡಬೇಕು ಅಂತ ಇದ್ದೀನಿ. ನೋಡಿ, ನಾನು ಯಾವ ರೀತಿ ಕಡಲೆ ಬೀಜ, ಈರುಳ್ಳಿ, ಟೊಮೊಟೊ ಚಟ್ನಿ ಮಾಡ್ತೀನಿ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಎಷ್ಟು ಟೇಸ್ಟಾಗಿರುತ್ತೆ, ಬಿಸಿ ಬಿಸಿ ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇಲ್ಲಿ ಒಂದು ಎರಡು ಈರುಳ್ಳಿ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಟೊಮೊಟೊ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಖಾರಕ್ಕೆ ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೇ ಒಂದು ಇಂಚು ಹುಣಸೆಹಣ್ಣು ತಗೊಂಡಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ನಾನಿವಾಗ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸಾಫ್ಟಾಗಿ ಬೇಯಬೇಕು, ಟೊಮೊಟೊ ಈರುಳ್ಳಿ ಎಲ್ಲನೂ ಸಾಫ್ಟಾಗಿ ಬೇಯಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಏನೇನು ತಗೊಂಡಿದ್ದೀನಿ ಅಂತ ಮತ್ತೆ ಇನ್ನೊಂದು ಸತಿ ಹೇಳ್ತೀನಿ. ಮೊದಲು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಉದ್ದಿನಬೇಳೆ, ಕಡಲೆ ಬೀಜ ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡಿದ್ಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಆಮೇಲೆ ಈರುಳ್ಳಿ, ಟೊಮೊಟೊ, ಹುಣಸೆಹಣ್ಣು, ಖಾರಕ್ಕೆ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇಷ್ಟೇ ಮಾಡೋದಿದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಚಟ್ನಿ ಬಿಸಿ ಬಿಸಿ ಅನ್ನಕ್ಕೂ ಚೆನ್ನಾಗಿರುತ್ತೆ, ಇಡ್ಲಿ ದೋಸೆಗೆಲ್ಲ ಸಖತ್ತಾಗಿರುತ್ತೆ. ನಾರ್ಮಲ್ಲಾಗಿ ಟೊಮೊಟೊ ಚಟ್ನಿ ಮಾಡ್ತೀವಲ್ಲ ಅದೇ ರೀತಿಯೇ, ಆದರೆ ಸ್ವಲ್ಪ ಕಡಲೆ ಬೀಜನೂ ಸೇರಿಸೋದ್ರಿಂದ ಟೇಸ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಮಾಡಿರೋದು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈ ರೀತಿ ಸಣ್ಣ ಉರಿ ಇಟ್ಕೊಂಡು ಜೋರಾಗಿ ಉರಿ ಇಟ್ಟರೆ ತಳ ಹತ್ಬಿಡುತ್ತೆ. ಇದಕ್ಕೆ ನೀರೆಲ್ಲ ಏನು ಹಾಕ್ಬಾರ್ದು. ಸಣ್ಣ ಉರಿನಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಮೊದಲೇ ಕಡಲೆ ಬೀಜ ಚೆನ್ನಾಗಿ ಫ್ರೈ ಆದಮೇಲೆ ನೀವು ಈರುಳ್ಳಿ ಟೊಮೊಟೊ ಹಾಕ್ಕೋಬೇಕು. ಮೊದಲೇ ಈರುಳ್ಳಿ ಟೊಮೊಟೊ ಹಾಕ್ಕೊಂಡ್ಬಿಟ್ರೆ ಕಡಲೆ ಬೀಜ ಫ್ರೈ ಆಗೋದಿಲ್ಲ, ಆಮೇಲೆ ಹಸ್ಕಸ್ಕಾಗ್ಬಿಡುತ್ತೆ. ನೋಡಿ, ಇವಾಗ ಮಿಕ್ಸ್ ಮಾಡಿ ಮುಚ್ಚಿದ್ದೀನಿ ಚೆನ್ನಾಗಿ. ಈ ರೀತಿ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯೋಕ್ಕೆ ಬಿಡಬೇಕು.
Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿಗೆ ಟೊಮೊಟೊ ಚಟ್ನಿ ಮಾಡ್ತಾಯಿದ್ದೀನಿ. ನಾನು ಯಾವ ರ ಯಾವ ರೀತಿ ಟೊಮೊಟೊ ಚಟ್ನಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ಅಲ್ಲಿ ಅಲ್ಲಿ ಟೊಮೊಟೊ ಚಟ್ನಿಗೆ ಇಟ್ಟಿದ್ದೀನಿ, ಫ್ರೈ ಮಾಡಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಆಮೇಲೆ ಆರಿದ್ಮೇಲೆ ಮಿಕ್ಸಿ ಮಾಡಬೇಕು. ಇವಾಗ ನಾನಿಲ್ಲಿ ಎಮ್ ಟಿ ಆರ್ ಅವ್ರದ್ದು ಇನ್ಸ್ಟೆಂಟ್ ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ರವೆ ರವೆ ಥರ ಬರುತ್ತಲ್ಲ, ವೈಟ್ ಇಡ್ಲಿನೇ, ರವೆ ಇಡ್ಲಿ ಬರುತ್ತಲ್ಲ, ಅದು ಮಾಡ್ತಾಯಿದ್ದೀನಿ. ಮೊಸರು ಹಾಕಿ ಕಲಿಸ್ಬಿಟ್ಟು ಮಾಡೋದು ಬೇಗ ಆಗುತ್ತೆ, ಈಸಿ. ಅದನ್ನು ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ನಿಮಗೆ ರೀ. ನೋಡಿ, ವೈಟ್ ಇಡ್ಲಿ ಮಾಡೋಣ ಅಂದ್ಕೊಂಡೆ. ಇವಾಗ ವೈಟ್ ಇಡ್ಲಿ ಬೇಡ, ಮಸಾಲ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವೈಟ್ ಇಡ್ಲಿ ಇನ್ನೊಂದು ಸತಿ ಯಾವಾಗಾದರೂ ಮಾಡ್ತೀನಿ. ಇವಾಗ ಮಸಾಲ ಇಡ್ಲಿ ಮಾಡ್ತೀನಿ. ಸಖತ್ತಾಗಿರುತ್ತೆ ಇದು ಮಸಾಲ ಇಡ್ಲಿ. ಇವಾಗ ಇದನ್ನು ಮೊಸರಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಇರುತ್ತೆ ಇದು ಮಸಾಲೆ ಇಡ್ಲಿ. ಇವಾಗ ಇದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬೋದು, ಮೊಸರು ಜಾಸ್ತಿ, ಒಂದು ಸ್ವಲ್ಪ ನೀರು ಹಾಕಬೇಕು. ಜಾಸ್ತಿ ನೀರು ಹಾಕಿದ್ರೆ ಇಡ್ಲಿ ಚೆನ್ನಾಗಿ ಬರಲ್ಲ. ಎಮ್ ಟಿ ಆರ್ ರವೆ ಇಡ್ಲಿ ಬರುತ್ತಲ್ಲ, ಅದೇನೇ ಮಸಾಲ ರವೆ ಇಡ್ಲಿ ಇದು. ನೋಡಿ, ಇವಾಗ ಇದಕ್ಕೆ ಮೊಸರು ಹಾಕ್ಕೊತೀನಿ. ನಾನಿಲ್ಲಿ ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ. ಇವಾಗ ಮೊಸರು ಹಾಕ್ತೀನಿ ರೀ. ಅದಕ್ಕೆ ಮೊಸರು ಹಾಕಿ ಕಲ್ಸೋಕೆ ಮುಂಚೆ ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಗಿಡಬೇಕು. ಪ್ಲೇಟ್ಗೆಲ್ಲ ಎಣ್ಣೆ ಸವರಿ ಇಟ್ಕೊಂಡಿರಬೇಕು. ಯಾಕೆಂದರೆ ಕಲಸಿದ ತಕ್ಷಣ ಹಾಕಬೇಕು, ಇಲ್ಲಾಂದರೆ ಜಾಸ್ತಿ ನೆನ್ಕೊಂಡ್ಬಿಟ್ರೆ ಇಡ್ಲಿ ಚೆನ್ನಾಗಿ ಬರೋಲ್ಲ. ಕಲಸಿದ ತಕ್ಷಣ ಹಾಕಬೇಕು. ಫಸ್ಟು ಸ್ವಲ್ಪ ಮೊಸರಲ್ಲಿ ಕಲಿಸ್ಕೋಬೇಕು. ಆಮೇಲೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀವು ಬರೀ ಮೊಸರಲ್ಲೇ ಮಾಡ್ತೀನಿ ಅಂದರೆ ಮೊಸರಲ್ಲೇ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಕೂಡ ಹಾಕ್ಬೋದು.
ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು ತೋರಿಸ್ತೀನಿ ರೀ. ನೋಡಿ, ಈ ರೀತಿ ಕಲಿಸ್ಕೋಬೇಕು. ಈ ರೀತಿ ಇಷ್ಟು ಗಟ್ಟಿಯಾಗಿರಬೇಕು. ಇವಾಗ ಇದನ್ನು ಇಡ್ಲಿ ಪಾತ್ರೆಗೆ ಇಲ್ಲಿ ಎಣ್ಣೆ ಸರ್ವ್ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಕ್ತೀನಿ. ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಅದು ದಪ್ಪ ಆಗುತ್ತಲ್ಲ ಇಡ್ಲಿ. ನೋಡಿ, ಇವಾಗೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಮುಚ್ಚಿಡ್ತೀನಿ. ಹದಿನೈದು ನಿಮಿಷ ಆದಮೇಲೆ ತೆಗೆದು ನೋಡಬೇಕು. ಇವಾಗ ಇದು ಸಾಫ್ಟಾಗಿದೆ. ಇನ್ನೊಂದು ಸತಿ ಮಿಕ್ಸ್ ಮಾಡಬೇಕು. ಟೊಮೊಟೊ ಫುಲ್ ಸಾಫ್ಟ್ ಆಗಬೇಕು. ಇನ್ನೊಂದು ಸ್ವಲ್ಪ ಆಗಬೇಕಿದು. ಇವಾಗ ಇದಾಗಿದೆ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗೋ ತನಕ ಬಿಡಬೇಕು. ನೋಡಿ, ಇವಾಗ ಇದು ತಣ್ಣಗಾಗಿದೆ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಇಡ್ಲಿನೂ ಆಗಿದೆ ನೋಡಿ, ಇಡ್ಲಿ ರೆಡಿಯಾಗಿದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿ ಆರಕ್ಕೆ ಬಿಡಬೇಕು. ಅಷ್ಟರೊಳಗೆ ಇದು ರುಬ್ಕೊಂಡು ಬರ್ತೀನಿ. ನೋಡಿ, ಇವಾಗ ಟೊಮೊಟೊ ಚಟ್ನಿ ರೆಡಿ ಆಯಿತು. ಇಡ್ಲಿನೂ ರೆಡಿ ಆಯಿತು, ಟೊಮೊಟೊ ಚಟ್ನಿ ರೆಡಿ ಆಯಿತು.
ಇದಕ್ಕೆ ನೀವು ಬೇಕಿದ್ರೆ ಒಗ್ಗರಣೆ ಹಾಕ್ಕೊಳ್ಳಿ, ನಾನು ಒಗ್ಗರಣೆ ಏನು ಹಾಕಲ್ಲ, ಹೀಗೇನೆ ತಿನ್ನೋದು. ಚೆನ್ನಾಗಿರುತ್ತೆ. ಕಡಲೆ ಬೀಜ, ಈರುಳ್ಳಿ, ಟೊಮೊಟೊ ಹಾಕಿ ಚಟ್ನಿ ಮಾಡಿದ್ರೆ ಟೇಸ್ಟ್ ಸಕ್ಕತ್ತಾಗಿರುತ್ತೆ.
ನೋಡಿ, ವೈಟ್ ಇಡ್ಲಿನೂ ಮಾಡಿದೆ. ಲೈಟ್ ಹಾಕು, ಲೈಟ್. ಬಿಳಿ ಇಡ್ಲಿನೂ ಮಾಡಿದೆ, ಮಸಾಲ ಇಡ್ಲಿ, ವೈಟ್ ಇಡ್ಲಿ ಅದೂ ಅಷ್ಟೇ ಈಸಿ. ರೈಸ್ ಇಡ್ಲಿ ಮಿಕ್ಸ್ ಬರುತ್ತೆ ಎಮ್ ಟಿ ಆರ್ ಅವ್ರದ್ದು. ಮೊಸರು ಹಾಕಿ ಕಲಿಸ್ಬಿಟ್ಟು ಇಡ್ಲಿ ಮಾಡೋದು. ನೋಡಿ ಎಷ್ಟು ಸಾಫ್ಟಾಗಿದೆ. ಇವಾಗ ನೋಡಿ ಇಡ್ಲಿ ಎಲ್ಲ ಮಾಡಿ ತಿಂದ್ಬಿಟ್ಟು ಸ್ವಲ್ಪ ಆಚೆ ಹೋಗೋ ಕೆಲಸ ಇತ್ತು, ಅದಕ್ಕೆ ಇವಾಗ ಆಚೆ ಹೋಗಿದ್ದೀನಿ. ಗಂಗೆನಹಳ್ಳಿಗೆ ಹೋಗ್ಬೇಕಿತ್ತು ಸ್ವಲ್ಪ. ಫಿಲ್ಟ್ರಿಗೆ ಕ್ಯಾಂಡಲ್ ಇರಲಿಲ್ಲ, ವಾಟರ್ ಫಿಲ್ಟ್ರದ್ದು ಕ್ಯಾಂಡಲ್ ತರಬೇಕಾಗಿತ್ತು, ಅದಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟು ಬಿಸಿಲಿದೆ ಅಂದರೆ ನಾನಂತೂ ನೆಂದು ಹೋಗ್ಬಿಟ್ಟಿದ್ದೀನಿ. ಕೊಡೆ ಇಟ್ಕೊಂಡಿದ್ದೀನಿ, ಆದರೂ ನೋಡಿ ಎಷ್ಟು ಸ್ವೆಟ್ ಆಗ್ತಾ ಇದ್ದೀನಿ. ಇವಾಗ ಹೋಗಿ ಕ್ಯಾಂಡಲ್ ತಗೊಂಡು ಬರಬೇಕು. ನಾನು ಕ್ಯಾಂಡಲ್ ತಗೊಂಡಿದ್ದ ಅಂಗಡಿ ಹತ್ರ ನಾನು ಶೂಟ್ ಮಾಡಲಿಲ್ಲ. ಇವಾಗ ಕ್ಯಾಂಡ್ಲ್ ತಗೊಂಡು ವಾಪಸ್ ಬರ್ತಾ ಇದ್ದೀನಿ, ಮನೆ ಕಡೆ ಬರ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಸಿಗುತ್ತೆ ಇಲ್ಲಿ. ಮೊದಲು ರೋಡ್ ಚಿಕ್ಕದಾಗಿತ್ತು, ಇವಾಗೆಲ್ಲ ನೀಟಾಗಿ ಕಾಂಕ್ರೀಟ್ ಎಲ್ಲ ಹಾಕಿರೋದ್ರಿಂದ, ಸಿಮೆಂಟ್ ರೋಡ್ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿದೆ ಇವಾಗ ರೋಡ್ ಓಡಾಡಲಿಕ್ಕೆ. ಮೊದಲು ಚಿಕ್ಕದಾಗಿತ್ತು, ಇವಾಗ ಅಗಲಕ್ಕೆ ಚೆನ್ನಾಗಿದೆ. ಇವಾಗ ಕ್ಯಾಂಡಲ್ ತಗೊಂಡು ನಾನಿವಾಗ ಮನೆ ಕಡೆಗೆ ಹೋಗ್ತಾ ಇದ್ದೀನಿ. ಹಾಗೆ ನಿಮಗೆ ಕೂಡ ತೋರ್ಸೋಣ ಅಂತ. ಕೆಲವೊಂದು ಅಂಗಡಿಗಳು ಮಧ್ಯಾಹ್ನ ಅಲ್ವಾ, ಮಧ್ಯಾಹ್ನ ಆಗಿತ್ತಲ್ಲ, ಅದಕ್ಕೆ ಎಲ್ಲ ಬಾಗ್ಲಾಕಿದ್ದಾರೆ. ಸಾಯಂಕಾಲ ಆದರೆ ತುಂಬ ಅಂಗಡಿ ಎಲ್ಲ ತೆಗ್ದಿರುತ್ತೆ. ನಾನು ಮಧ್ಯಾಹ್ನ ಬಂದಿರೋದ್ರಿಂದ ಸ್ವಲ್ಪ ಅಂಗಡಿ ಕ್ಲೋಸ್ ಆಗಿತ್ತು. ಆದರೆ ನಾನು ರೆಗ್ಯುಲರಾಗಿ ಹೋಗೋ ಅಂಗಡಿ ಯಾವಾಗಲೂ ತೆಗ್ದಿರುತ್ತೆ. ಅಲ್ಲೋಗಿ ವಾಟರ್ ಫಿಲ್ಟರ್ದು ಕ್ಯಾಂಡ್ಲ್ ತಗೊಂಡು ವಾಪಸ್ ಮನೆ ಕಡೆ ಬರ್ತಾ ಇದ್ದೀನಿ. ಹೇಗಿದೆ ನೋಡಿ, ಎಲ್ಲ ಸಿಗುತ್ತೆ ಇಲ್ಲಿ ಬಂದರೆ. ಸಾಯಂಕಾಲ ಆದರೆ ಇನ್ನೂ ಜಾಸ್ತಿ ಗಾಡಿಗಳೆಲ್ಲ ನಿಂತಿರುತ್ತೆ, ತರಕಾರಿ, ಹೂವು ಎಲ್ಲ ಗಾಡಿ ಎಲ್ಲ ನಿಂತಿರುತ್ತೆ. ಇವಾಗ ಹೊಸ್ದಾಗಿ ಟಾರ್ ಹಾಕಿರೋದ್ರಿಂದ ಸ್ವಲ್ಪ ಖಾಲಿ ಖಾಲಿ ಅನಿಸ್ತಾ ಇದೆ. ಕೆಲವೊಂದು ಅಂಗಡಿಗಳು ಕ್ಲೋಸ್ ಆಗಿದೆ. ಹಾಗೆ ನಿಮಗೂ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ, ನೀವು ನೋಡಿ.
ಇವಾಗ ಸರ್ಕಲ್ ದಾಟ್ಕೊಂಡು ನಮ್ಮನೆ ಕಡೆ ರೋಡ್ಗೆ ಬಂದೆ. ಇಲ್ಲಿ ಕಬ್ಬಿನ ಜ್ಯೂಸ್ ಮಾಡ್ತಾ ಇದ್ದಾರೆ. ಇವಾಗ ಕಬ್ಬಿನ ಜ್ಯೂಸ್ ಕುಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ವರ್ಷಗಳಾಗೋಯ್ತು ಕಬ್ಬಿನ ಜ್ಯೂಸ್ ಕುಡಿದು. ಇಲ್ಲಿ ಹೊಸ್ದಾಗಿ ಅಂಗಡಿ ಓಪನ್ ಮಾಡಿದ್ದಾರೆ, ಮೊದಲು ಇರಲಿಲ್ಲ. ಅದಕ್ಕೆ ಇವಾಗ ಇಲ್ಲಿ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಹಾಗೆ ಪಾರ್ಸಲ್ನು ತಗೊಂಡು ಹೋಗ್ತೀನಿ. ನೋಡಿ, ಇಲ್ಲೆಲ್ಲ ಹಣ್ಣು ಸಿಗುತ್ತೆ, ಹಣ್ಣುಗಳೆಲ್ಲ ಸಿಗುತ್ತೆ. ಹಣ್ಣುಗಳೆಲ್ಲ ಯಾವಾಗಲೂ ಇಟ್ಟಿರ್ತಾರೆ, ಆದರೆ ಕಬ್ಬಿನ ಜ್ಯೂಸ್ದು ಇವಾಗ ಹೊಸ್ದಾಗಿ ಇಟ್ಟಿದ್ದಾರೆ, ಮೊದಲು ಇಲ್ಲಿ ಇರಲಿಲ್ಲ.
ಕೊಡು.
ಇವಾಗ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಆಮೇಲೆ ಮನೆಗೆ ಹೋಗ್ತೀನಿ. ಇಷ್ಟು ಬಿಸಿಲಲ್ಲಿ ಇವಾಗ ತಣ್ಣಗೆ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತು, ಅದಕ್ಕೆ ಇವಾಗ ಕುಡ್ಕೊಂಡು ಮನೆಗೆ ಹೋಗ್ತೀನಿ.
ಒಂದು ಕಬ್ಬಿನ ಜ್ಯೂಸ್ ಕೊಡಿ. ಕಬ್ಬಿನ ಜ್ಯೂಸ್ ಒಂದು. ಐಸ್ ಬೇಡ, ಐಸ್ ಬೇಡ.
ಇವಾಗ ಕುಡಿದ್ಬಿಟ್ಟು ನನ್ನ ಮಗಳಿಗೂ ತಗೊಂಡು ಹೋಗ್ತೀನಿ. ಎಷ್ಟು ಟಿಶ್ಯೂ ಪೇಪರ್ ಇಟ್ಕೊಂಡಿದ್ದೀನಿ ಬ್ಯಾಗಲ್ಲಿ, ಒರೆಸಿ ಒರೆಸಿ ಹಾಕ್ತಾಯಿದ್ರು ಅಷ್ಟು ಸ್ವೆಟ್ ಆಗ್ತಾಯಿದೆ. ಎಷ್ಟು ಟಿಶ್ಯೂ ಪೇಪರ್ ಖಾಲಿ ಆಯಿತು ಅಂತ ಇಲ್ಲ. ಇವಾಗ ಕುಡಿದು ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀನಿ. ಪಾರ್ಸಲ್ ತಗೊಂಡೋದ್ರೆ ಕಪ್ಪಗಾಗ್ಬಿಡುತ್ತೆ, ಆದರೆ ನನ್ನ ಮಗಳಿಗೇನು ತಗೊಂಡೋಗ್ಬೇಕು ಅಂತ ತಗೊಂಡೋಗ್ತಾ ಇದ್ದೀನಿ. ಹೋದ ತಕ್ಷಣ ಕುಡಿತಾಳೆ ಅವಳು. ಹಾಯ್ ಫ್ರೆಂಡ್ಸ್, ಇವಾಗ ಬಂದೆ. ಎರಡೂವರೆ ಆಗ್ತೈತೆ ಟೈಮು. ಸ್ವಲ್ಪ ಗಂಗೆನಹಳ್ಳಿಗೆ ಹೋಗಿದ್ದೆ, ಫಿಲ್ಟ್ರಿಗೆ ಕ್ಯಾಂಡ್ಲು ತರೋಣ ಅಂತ ಹೋಗಿದ್ದೆ. ಕ್ಯಾಂಡ್ಲು ತಗೊಂಡು, ನಾವು ಯಾವಾಗಲೂ ಹೋಗೋ ರೆಗ್ಯುಲರ್ ಅಂಗಡಿ ಇದೆ, ಆ ಅಂಗಡಿಗೆ ಹೋಗಿದ್ದೆ. ಹೋಗಿ ಕ್ಯಾಂಡ್ಲು ತಗೊಂಡು ಹಾಗೆ ಅಲ್ಲಿ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಬಂದೆ. ಇವಾಗ ಬಂದೆ, ಹನ್ನೆರಡು ಗಂಟೆಗೆ ಹೋಗಿದ್ದು, ಇವಾಗ ಬಂದೆ, ಎರಡೂವರೆ ಆಯಿತು. ನಡೆದು ನಡೆದು ಸಾಕಾಯಿತು. ಕೊಡೆ ಇರೋದ್ರಿಂದ ಸ್ವಲ್ಪ ಪರವಾಗಿಲ್ಲ. ಫಿಲ್ಟ್ರಲ್ಲಿ ಕ್ಯಾಂಡ್ಲು ನೀರೇ ಸೋರ್ತಾ ಇರಲಿಲ್ಲ, ಅದಕ್ಕೆ ಹೊಸ ಕ್ಯಾಂಡ್ಲು ತರೋಣ ಅಂತ ಹೋಗಿದ್ದೆ. ಇವಾಗ ಕ್ಯಾಂಡ್ಲು ತಗೊಂಡು ಬಂದು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಸ್ಟೀಲ್ ಫಿಲ್ಟ್ರ್ ಬರುತ್ತಲ್ಲ, ಅದರದ್ದು ಕ್ಯಾಂಡ್ಲು ತೋರಿಸ್ತೀನಿ ರೀ.
ನೋಡಿದ್ರಲ್ಲ, ಅದೇ ಕ್ಯಾಂಡ್ಲು ತಗೊಂಡು ಬಂದು ಅದು ನೀರಲ್ಲಿ ನೆನೆಸಿಡ್ಬೇಕಂತೆ. ತಂದ ತಕ್ಷಣ ನೆನೆಸಿಟ್ಟಿದ್ದೀನಿ. ಹಾಗೆ ಅದು ತಗೊಳ್ಳೋವಾಗ ಹಂಗೆ ಒಂದು ರಾಘವೇಂದ್ರ ಸ್ವಾಮಿ ತಗೊಂಡೆ. ತಗೊಂಬ ತೋರ್ಸೋಣ. ಚಿಕ್ಕದೊಂದು ರಾಘವೇಂದ್ರ ಸ್ವಾಮಿದು ರಾಯರ್ದು ವಿಗ್ರಹ ತಗೊಂಡೆ. ಗೊತ್ತಿಲ್ಲ, ಅಂದ್ಕೊಂಡಿರಲಿಲ್ಲ ನಾನು ತಗೊಬೇಕು ಅಂತ. ಸಡನ್ನಾಗಿ ಆ ಕ್ಯಾಂಡ್ಲು ತರೋಣ ಅಂತ ಹೋಗಿದ್ದು, ಅದು ತಗೊಳಕ್ಕೆ ಹೋದವಳು ಅದು ಯಾಕೋ ಸಡನ್ನಾಗಿ ನಾನೇ ತಗೊಂಡ್ಬಿಟ್ಟೆ. ನೋಡಿ, ಚಿಕ್ಕದು ತಗೊಂಡು ಬಂದಿದ್ದೀನಿ. ಹಿಂಗೆ ಇಟ್ಕೊಂಡ್ರೆ ಇಷ್ಟೇ ಇದೆ. ಹಿಂದೆ ಹಸು ಇದೆ, ರಾಯರಿದ್ದಾರೆ ನೋಡಿ. ತಗೊಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಸಡನ್ನಾಗಿ ಕ್ಯಾಂಡ್ಲು ತಗೊಂಡ್ಮೇಲೆ ಮನಸ್ಸಿಗೆ ಇದು ತಗೊಬೇಕು ಅಂತ ತಗೊಂಡ್ಬಿಟ್ಟೆ. ಯಾವತ್ತೂ ತಗೊಬೇಕು ಅಂತ ಅನಿಸಿರ್ಲಿಲ್ಲ. ನಮ್ಮ ಮನೇಲಿದೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿಂದ ತಗೊಂಬಂದಿರೋದಿದೆ ಒಂದು ವೈಟ್ ಕಲರ್ದು, ಅದು ಶೋಕೇಶಲ್ಲಿ ಇಟ್ಟಿದ್ದೀವಿ. ಆದರೆ ಇದು ದೇವ್ರ ಮನೇಲಿ ಇಡೋದಕ್ಕೆ ತಗೊಂಡೆ. ಅಲ್ಲೇನೆ ಸಡನ್ನಾಗಿ ತಗೊಬೇಕು ಅನಿಸ್ತು ನನಗೆ. ನಮ್ಮ ಮನೇಲಿ ಎಲ್ಲ ದೇವರಿದೆ, ಅದೊಂದು ಇರಲಿಲ್ಲ. ಅದು ದೇವಸ್ಥಾನದಿಂದ ತಂದಿದ್ದು ಶೋಕೇಶಲ್ಲಿದೆ, ದೇವ್ರ ಮನೇಲಿ ಇರಲಿಲ್ಲ. ಇವಾಗ ದೇವ್ರ ಮನೆಗೂ ಒಂದು ಬಂತು. ಪಾಸ್ ಸುಸ್ತಾಗೋಯ್ತು. ಅಲ್ಲಿ ಹೋಗಿ ನಡ್ಕೊಂಡೋಗಿ ನಡ್ಕೊಂಡು ಬರೋ ಅಷ್ಟರಲ್ಲಿ ಮಳೆ ಬರೋ ಥರ ಬೇರೆ ಆಗಿದೆ. ನಿನ್ನೆ ಏನು ಮಳೆ ಬರೋ ಥರ ಆಗಿ ಎಲ್ಲ ಗುಡುಗು ಮಿಂಚು ನೋಡಿದ್ರೆ ಮಳೆನೇ ಬರಲಿಲ್ಲ. ಇವತ್ತು ಅದೇ ಥರ ಆಗಿದೆ. ಇವತ್ತು ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಫ್ಯಾನ್ ನೋಡಿ, ಫ್ಯಾನ್ ಓಡ್ತಾ ಇದ್ರೂ ಅಷ್ಟು ನನಗೆ ಸೆಕೆ. ಆಮೇಲೆ ಇದೊಂದು ತಗೊಂಡು ಬಂದೆ ನೋಡಿ, ನನಗೊಂದು ನನ್ನ ಮಗಳಿಗೊಂದು ತಗೊಂಡು ಬಂದಿದ್ದು ಇದನ್ನು ಕೈಗೆ ಹಾಕ್ಕೊಳ್ಳೋಕ್ಕೆ. ಆನ್ಲೈನಲ್ಲಿ ಮೀಶೋದಲ್ಲಿ ನೋಡಿದೆ, ಮೀಶೋದಲ್ಲಿ ಒಂದು ಎರಡು ಜೋಡಿ ಇರೋದು ನೂರು ನೂರೈವತ್ತು ರೂಪಾಯಿ ಅಂತ ತೋರ್ಸ್ ತೋರಿಸ್ತಾ ಇತ್ತು. ಇದು ನೋಡಿ ಅಂಗಡಿನಲ್ಲಿ ತರ್ಟಿ ರುಪೀಸ್, ಎರಡರಿಂದ ಸಿಕ್ಸ್ಟಿ ರುಪೀಸ್ಗೆ ಬಂತು. ಇದೇ ಅಲ್ಲ, ಎಲ್ಲ ಕಲರಲ್ಲೂ ಸೇಮ್ ಆನ್ಲೈನಲ್ಲಿ ಯಾವ ರೀತಿ ಇದೆಯೋ ಅದೇ ಥರನೇ ಇಟ್ಟಿದ್ರು ಅಲ್ಲಿ ಒಂದು ಅಂಗಡಿನಲ್ಲಿ. ತರ್ಟಿ ರುಪೀಸ್ ಚೆನ್ನಾಗಿದೆ, ನೋಡ್ಬೇಕು ಎಷ್ಟು ದಿನ ಬರುತ್ತೆ. ಕರೆಂಟ್ ಹೋಯ್ತು ಫ್ರೆಂಡ್ಸ್, ನೋಡಿ ಕರೆಂಟ್ ಹೋಯ್ತು. ನನ್ನ ಮಗಳು ನನ್ನ ಮಗಳು ನನಗೆ ವಿಡಿಯೋ ಮಾಡಲಿ ಅಂತ ಟಾರ್ಚ್ ಬಿಟ್ಟಿದ್ದಾಳೆ, ಮೊ ಫೋನಲ್ಲಿ ಮೊಬೈಲಲ್ಲಿ ಟಾರ್ಚ್ ಬಿಟ್ಟಿದ್ದಾಳೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಕಣ್ಣಿಗೆ ಹೊಡಿತೈತೆ, ಕಣ್ಣಿಗೆ ಹೊಡಿತೈತೆ ಅವಳು ಟಾರ್ಚ್ ಬಿಟ್ಟಿರೋದು. ಕರೆಂಟ್ ಇಲ್ಲ, ಕರೆಂಟ್ ಹೋಯ್ತು. ಜೋರಾಗಿ ಗುಡುಗು ಮಿಂಚು ಗಾಳಿ ಎಲ್ಲ ಬರ್ತೈತೆ, ಮಳೆ ಬರ್ತಾ ಇಲ್ಲ. ನೋಡಬೇಕು ಇವತ್ತು ಮಳೆ ಬರುತ್ತಾ ಇಲ್ವಾ ಅಂತ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ಇವಾಗ ಟೈಮ್ ಬಂದು ಮೂರು ಗಂಟೆ. ನಾನಿವಾಗ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.